ಚಿಕನ್ ಪ್ರಿಯರಿಗೆ ಬೇಸರದ ಸುದ್ದಿ. ಕೋಳಿ ಮಾಂಸ ಬೆಲೆಯಲ್ಲಿ ದಾಖಲೆಯ ಏರಿಕೆ. ಈಗಿನ ಬೆಲೆ ಎಷ್ಟಿದೆ, ಯಾಕೆ ದುಬಾರಿಯಾಯಿತು? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಇತ್ತೀಚೆಗೆ ನಾವು ಹಣದುಬ್ಬರದ ಸಮಸ್ಯೆಯನ್ನು ಎದುರಿಸುತ್ತಿದ್ದೇವೆ. ಪ್ರತಿಯೊಂದು ವಸ್ತುವಿನ ಬೆಲೆಯೂ ಕೂಡ ಗಗನಕ್ಕೆ ಏರಿದೆ. ಅಕ್ಕಿ, ಬೇಳೆ, ಕಾಳುಗಳು, ತರಕಾರಿ, ಹಣ್ಣು, ಹೂ ಹೀಗೆ ದಿನನಿತ್ಯ ಬಳಸುವ ಪ್ರತಿಯೊಂದು ವಸ್ತುವಿನ ಬೆಲೆಯೂ ಕೂಡ ಜಾಸ್ತಿಯಾಗಿದೆ. ದುಡಿಮೆ 1% ಆಗಿದ್ದರೆ ಖರ್ಚು ಅದರ ಡಬಲ್ ಎನ್ನುವಂತೆ ಆಗಿದೆ. ಹೌದು, ನಮ್ಮ ದುಡಿಮೆಗೆ ತಕ್ಕಂತೆ ಖರ್ಚು ಇದ್ದರೆ ನಿಭಾಯಿಸುವುದು ಕಷ್ಟ. ಆದರೆ ದುಡಿಮೆಗಿಂತ 3 ಪಟ್ಟು ಹೆಚ್ಚು ಖರ್ಚೇ ಆದರೆ ಆ ವ್ಯಕ್ತಿ ಎಷ್ಟು ದುಡಿದರೂ ಸಂಸಾರ ನಡೆಸುವುದಕ್ಕೆ ಕಷ್ಟವಾಗುತ್ತದೆ. ಇದಕ್ಕೆ ಪೂರಕವಾಗಿ ಬೆಲೆ ಏರಿಕೆ ಎನ್ನುವುದು ಜನರಿಗೆ ದೊಡ್ಡ ಸಮಸ್ಯೆಯಾಗಿ ಕಾಡುತ್ತದೆ. ಇಷ್ಟು ದಿನ ಸಸ್ಯಾಹಾರಿಗಳಿಗೆ ಮಾತ್ರ ಬೆಲೆ ಏರಿಕೆ ಬಿಸಿ ತಟ್ಟಿತ್ತು. ಆದರೆ ಈಗ ಮಾಂಸ ಸೇವನೆ ಮಾಡುವವರು ಕೂಡ ತಲೆ ಕೆಡಿಸಿಕೊಳ್ಳುವಂತೆ ಆಗಿದೆ. ಯಾಕೆ ಅಂದರೆ ಚಿಕನ್ ಬೆಲೆ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತದೆ. ದಿಢೀರ ಅಂತ ಜಾಸ್ತಿ ಆಯಿತು ಚಿಕನ್ ಪ್ರೈಸ್. ನೀವು ಮಾಂಸಾಹಾರಿಗಳಾಗಿದ್ದರೆ ಅಥವಾ ಚಿಕನ್ ಪ್ರಿಯರಾಗಿದ್ದರೆ ಖಂಡಿತವಾಗಿಯೂ ನಿಮಗೆ ಬೇಸರ ಆಗಿದೆಯೇ ಅನಿಸುತ್ತದೆ. ಅದರಲ್ಲೂ ಪ್ರತಿನಿತ್ಯವೂ ಚಿಕನ್ ಸೇವನೆ ಮಾಡುವವರಿಗೆ ಈ ಬೆಲೆ ಏರಿಕೆ ಬಿಸಿ ತಟ್ಟುತ್ತದೆ. ಈ ಹಿಂದೆ 100ರಿಂದ 150 ರೂಪಾಯಿಗಳಿಗೆ 1 ಕೆಜಿ ಚಿಕನ್ ಖರೀದಿ ಮಾಡಬಹುದಾಗಿತ್ತು. ಅದೇ ಚಿಕನ್ ಬೆಲೆ ಕಳೆದ ವಾರ 180 ರೂಪಾಯಿ ಏರಿಕೆಯಾಗಿತ್ತು. ಆದರೆ ಈಗ ದಿಢೀರ ಅಂತ 250 ರೂಪಾಯಿಗೆ 1 ಕೆಜಿ ಚಿಕನ್ ಖರೀದಿಸಬೇಕು. ಅಂದರೆ ಒಮ್ಮೆಲೆ ಸುಮಾರು 100 ರೂಪಾಯಿಗಳಷ್ಟು ಏರಿಕೆ ಕಂಡಿದೆ ಎನ್ನಬಹುದು. ಚಿಕನ್ ಬೆಲೆ ಏರಿಕೆಗೆ ಕಾರಣ ಏನು? ಹೀಗೆ ಒಮ್ಮಿಂದೊಮ್ಮೆಲೆ ಚಿಕನ್ ದರ ಏರಿಕೆ ಆಗಿರುವುದಕ್ಕೆ ಮುಖ್ಯ ಕಾರಣ ಈ ದಿನ ಬಿಸಿ ವಾತಾವರಣದಲ್ಲಿ ಸಿಕ್ಕಾಪಟ್ಟೆ ಬಿಸಿ ಇರುವ ಹಿನ್ನೆಲೆಯಲ್ಲಿ ಸರಿಯಾಗಿ ಕೋಳಿಗಳು ಮೊಟ್ಟೆ ಇಡುತ್ತಿಲ್ಲ. ಅಷ್ಟೇ ಅಲ್ಲದೆ ಬಿಸಿ ಹಾಗೂ ತಾಪಮಾನದಲ್ಲಿ ಇರುವ ಉಷ್ಣಾಂಶದಿಂದಾಗಿ ಕೋಳಿಗಳು ಸಾವನ್ನಪ್ಪುತ್ತಿವೆ. ಇದರಿಂದಾಗಿ ಕೋಳಿ ಸಾಕಣೆ ದೊಡ್ಡ ಸಮಸ್ಯೆ ಆಗುತ್ತಿದೆ. ಹಾಗಾಗಿ ಮಾರುಕಟ್ಟೆಯಲ್ಲಿ ಚಿಕನ್ ದರವೂ ಕೂಡ ಆಟೋಮೆಟಿಕ್ ಆಗಿ ಮೇಲೇರಿದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.